ಕಥೆಯ ಸಾರಾಂಶ: ಐದನೇ ತರಗತಿಗೇ ಡ್ರಾಪ್ ಔಟ್ ಆಗಿ ಏನೇನೋ ದಂಧೆ ಮಾಡಿದ್ದ ಲಂಕೆ ಗೌಡ್ರು ಊರಿಗೆ ದೊಡ್ಡ ಶ್ರೀಮಂತರು. ಅಂಥ ದೊಡ್ಡ ಶ್ರೀಮಂತರಾದರೂ ಅವರಿಗೆ ಏನೋ ಒಂದು ಕೊರತೆ ಕಾಡುತ್ತಿತ್ತು. ರಾಜ್ಯೋತ್ಸವ, ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ಅಥವ ಊರಿನ ಒಂದೇ ಮಾಲ್ ಗೆ ಹೋದಾಗ ಹೆಚ್ಚು ಜನ ಅವರಿಗೆ ನಮಸ್ಕರಿಸುವುದಿಲ್ಲವೆಂಬುದು ಅವರನ್ನು ಕಾಡಿದ್ದ ಚಿಂತೆ. ಅವರ ಚಿಂತೆಗೆ ಪರಿಹಾರವೇನೋ ಸಿಕ್ಕಿತು - ಆದರೆ ಅದರಿಂದಾದ ಪರಿಣಾಮ? ಕೊನೆಗೆ ಗೌಡರಿಗೆ ಅದ್ಭುತವಾದ ಒಂದು ಐಡಿಯಾ ಹೊಳೆದಿತ್ತು. ಕಥೆ ಮುಂದೆ ಕೇಳಿ. ಗೌಡ್ರಿಗೆ ಐಡಿಯಾ ಬಂದುಬಿಟ್ಟರೆ ಅದು ಕಾರ್ಯರೂಪಕ್ಕೆ ಬರಲು ತಡವೇಕೆ? ನಗರದ ಅಂಚಿನಲ್ಲಿದ್ದ ಗೌಡ್ರ ಮೂರೂವರೆ ಎಕರೆ ಜಮೀನು ನಗರದ ಇನ್ನೊಂದು ಪ್ರತಿಷ್ಠಿತ ಶಾಲೆಯ ಉಗಮಕ್ಕಾಗಿ ಮೀಸಲಾಗಿಯೇ ಬಿಟ್ಟಿತು. ಗೌಡ್ರು ಶಾಲೆಯ ಕೆಲಸಕ್ಕೆ ಚಿಂಚಾಮಿಯ ಮೇಲೆ ಹೆಚ್ಚು ಅವಲಂಬಿಸಲಿಲ್ಲ. ಬೇರೆ ವ್ಯವಹಾರಗಳ ಜವಾಬ್ದಾರಿ ಅವನಿಗೆ ರವಾನಿಸಿದರು. ತಮ್ಮ ಹಣದ ತಾಕತ್ತು, ರಾಜಕೀಯ ವ್ಯಕ್ತಿಗಳ ತಾಕತ್ತು ಎಲ್ಲ ಬಳಸಿ ಬೇಕಾದ ರೀತಿಯಲ್ಲಿ ಭೂ ಪರಿವರ್ತನೆಯ ಅನುಮೋದನೆ ಗಿಟ್ಟಿಸಿಬಿಟ್ಟರು. ಹಗಲು ರಾತ್ರಿಯೆನ್ನದೆ ಎರಡು ವರ್ಷಗಳ ಕಾಲ ಸ್ವತಃ ಶ್ರದ್ಧೆ ವಹಿಸಿ ಪ್ರತಿಯೊಂದು ಸಣ್ಣ ಪುಟ್ಟ ಅಗತ್ಯಗಳಿಂದ ಹಿಡಿದು ದೊಡ್ಡ ವಿಚಾರಗಳಿಗೂ ತೀರ್ಮಾನಗಳು ಅವರದ್ದೇ. ಉತ್ಕೃಷ್ಟ ಗುಣಮಟ್ಟದ ವಸ್ತುಗಳನ್ನು ಆಯ್ಕೆ ಮಾಡಿ ನಗರದಲ್ಲೇ ಇನ್ನೊಂದಿಲ್ಲ ಎನ್ನುವಂತಹ ಆರ್ಕಿಟೆಕ್ಟ್ ವಿನ್ಯಾಸದ ಅತಿ ಆಕರ್ಷಕ, ಅತಿ ಅದ್ಧೂರಿಯ ಶಾಲಾ ಸಂಕೀರ್ಣವನ್ನು ಕಟ್ಟಿಸಿಯೇ ಬಿಟ್ಟರು. ಉತ್ತಮ ಸಲಹೆಗಳಿಗೆ ಕೊರತೆ ಇರಲಿಲ್ಲ. ಉತ್ತಮವಾದುದನ್ನೇ ಮಾಡಬೇಕೆಂಬ ಹಂಬಲದಲ್ಲಿ ಕೊರತೆ ಇರಲಿಲ್ಲ. ಹಣಕ್ಕೆ ಕೊರತೆ ಇರಲಿಲ್ಲ. ಮತ್ತಿನ್ನೇನು ಬೇಕು? ಈ ಪ್ರಾಜೆಕ್ಟ್ ಅವರ ವೈಯಕ್ತಿಕ ಪ್ರತಿಷ್ಠೆಯ ಸಂಕೇತವೂ ಆಗಿತ್ತು. ಸಮಾಜದ ಹೆಚ್ಚು ಜನ ಅವರಿಗೆ ನಮಸ್ಕರಿಸಬೇಕಿತ್ತಲ್ಲವೇ? ಸ್ವಲ್ಪ ಕಷ್ಟವಾದರೂ ಗೌಡ್ರು ಹಣದ ಹೊಳೆ ಹರಿಸಿ, ಜಾಣತನದಿಂದ ಕಾನೂನನ್ನು ತಿರುಚಿ ಆಂಗ್ಲ ಮಾಧ್ಯಮದ ಶಾಲೆ ನಡೆಸಲು ಅನುಮತಿ ಪಡೆದೇ ಬಿಟ್ಟರು. ಐದಕ್ಕೇ ಶಾಲೆಗೆ ಮಂಗಳ ಹಾಡಿದ್ದ ಗೌಡ್ರು ಇಂತಹ ಪ್ರತಿಷ್ಠಿತ ಶಾಲೆಯ ಪ್ರಿನ್ಸಿಪಾಲರನ್ನು ಆಯ್ಕೆ ಮಾಡುವ ಪ್ರಕ್ರಿಯೆಯನ್ನು ಚಿಂಚಾಮಿಯ ಅತಿ ಕಡಿಮೆ ನೆರವಿನಿಂದ ಆರಂಭಿಸಿದರು. ಮೇಲ್ನೋಟಕ್ಕೆ ಇದು ಮೋಜಿನ ವಿಚಾರವಾಗಿತ್ತು.
ನಗರದ ಜನ ಈ ವಿಚಾರವಾಗಿ ಗೇಲಿ ಮಾಡಿಕೊಂಡಿದ್ದರು. ಐದನೇ ಕ್ಲಾಸ್ ಡ್ರಾಪೌಟ್ ಆದವನ ಕೈಕೆಳಗೆ ಡಬಲ್ ಗ್ರಾಜ್ಯುಯೇಟ್ ಕೆಲಸ ಮಾಡೋ ಕರ್ಮ ಬಂತಲ್ಲ ಎಂದೋ, ಪ್ರಿನ್ಸಿಪಾಲ್ ಹುದ್ದೆಗೆ ಬರುವ ಅರ್ಜಿಗಳನ್ನು ಈ ಗೌಡ್ರು ಹೇಗೆ ಓದುತ್ತಾರೆ ಎಂದೋ ಮಾತನಾಡಿಕೊಂಡಿದ್ದುಂಟು. ಎಲ್ಲ ಗೇಲಿ ಮಾತುಗಳು ಗೌಡ್ರ ಬೆನ್ನ ಹಿಂದೆ. ಗೌಡರ ಮ್ಯಾಡ್ನೆಸ್ನಲ್ಲಿ ಒಂದು ಮೆಥಡ್ ಇದೆ ಎಂಬುದು ಜನರಿಗೆ ತಿಳಿದಿರಲಿಲ್ಲ. ಅಥವಾ ಮ್ಯಾಡ್ನೆಸ್ಸೇ ಅವರ ಮೆಥಡ್ ಆಗಿತ್ತೋ? ಶಾಲೆಯಲ್ಲಿ ಓದುತ್ತಿದ್ದ ಮಗನ ಮಾರ್ಕ್ಸ್ ಕಾರ್ಡನ್ನು ಚಿಂಚಾಮಿಯ ಕೈಗೆ ಕೊಡುತ್ತಾ ಹೇಳಿದ್ದರು, ಚಿಂಚಾಮಿ, ನಮ್ಮ ಶಾಲೆಗೆ ಒಬ್ಬ ಪ್ರಿನ್ಸಿಪಾಲರನ್ನು ಹುಡುಕುತ್ತಿದ್ದೇನೆ. ಇದರಲ್ಲಿರೋ ಮಾರ್ಕ್ಸ್ಗಳನ್ನು ಓದಿ ಹೇಳು. ಅದನ್ನು ಕೇಳಿದ ಮತ್ತು ಮಾರ್ಕ್ಸ್ ಕಾರ್ಡನ್ನು ನೋಡಿದ ಚಿಂಚಾಮಿ ಡಿಸೆಂಬರ್ ಚಳಿಯಲ್ಲೂ ಬೆವತು ಹೋಗಿದ್ದ. ಗೌಡ್ರು ಐದಕ್ಕೇ ಶಾಲೆ ಬಿಟ್ಟು ಏನೇನೋ ದಂಧೆ ಮಾಡಿದ್ದರು. ಅವರ ಮಗನನ್ನೂ ಐದಕ್ಕೇ ಬಿಡಿಸಿ ಶಾಲೆಯ ಪ್ರಿನ್ಸಿಪಾಲ್ಗಿರಿಯ ದಂಧೆಗೆ ಇಳಿಸಿಬಿಡುವರೇನೋ ಎಂದು ಹೆದರಿದ. ಹೆದರುತ್ತಲೇ ಹೇಳಿದ್ದ, ಅಣ್ಣಾ, ಇದು ನಿಮ್ಮ ಮಗನ ಮಾರ್ಕ್ಸ್ ಕಾರ್ಡು. ಶಾಲೆ ಪ್ರಿನ್ಸಿಪಾಲ್ಗಿರಿಗೆ ಇದು. ಗೌಡ್ರ ಮುಖ ನೋಡಿ ತನ್ನ ಮಾತು ಬದಲಾಯಿಸಿದ್ದ. ಅಣ್ಣಾ, ಇಂಗ್ಲಿಷ್ನಲ್ಲಿ ನೂರಕ್ಕೆ ತೊಂಬತ್ತೆರಡು, ಕನ್ನಡ ನೂರಕ್ಕೆ ಎಂಬತ್ತಾರು, ಲೆಕ್ಕ ನೂರಕ್ಕೆ ಎಂಬತ್ತಾರು, ವಿಜ್ಞಾನ ನೂರಕ್ಕೆ ಎಂಬತ್ತಮೂರು ಇನ್ನೂ ಹೇಳುತ್ತಿದ್ದ. ಗೌಡರು ಎದ್ದು ನಿಂತಿದ್ದರು. ಇದುವರೆಗೂ ಮಗನ ಅಂಕಗಳನ್ನು ತಿಳಿದುಕೊಳ್ಳುವ ಗೊಡವೆಗೆ ಹೋಗಿರಲಿಲ್ಲ. ಅವರಿಗೆ ಹೆಮ್ಮೆ ಎನಿಸಿತ್ತು. ಇಷ್ಟೊಂದು ಮಾರ್ಕ್ಸು ತೆಗೆಯೋದಕ್ಕೆ ಆಗುತ್ತಾ ಚಿಂಚಾಮಿ? ಚಿಂಚಾಮಿ ಮುಗುಳ್ನಕ್ಕಿದ್ದ. ಮಾರ್ಕ್ಸು ತೆಗೆಯೋ ವಿಚಾರ ಗೌಡರಿಗೆ ಹೇಗೆ ತಿಳಿದೀತು? ಅದಿರಲಿ ಬಿಡು. ಇಂಗ್ಲಿಷ್ನಲ್ಲಿ ತೊಂಬತ್ತೆರಡು ಅಂದೆ. ಅದನ್ನು ಹೇಳಿಕೊಟ್ಟ ಮೇಷ್ಟ್ರು ಅಥವಾ ಮೇಡಂ ಯಾರು ಅಂತ ಪತ್ತೆ ಮಾಡಿ ಬರಕ್ಕೆ ಹೇಳು ಎಂದು ಆಜ್ಞಾಪಿಸಿದ್ದರು. ಪ್ರಿನ್ಸಿಪಾಲರ ಆಯ್ಕೆ ಆಗಿತ್ತು. ಪ್ರಕ್ರಿಯೆ ಮುಗಿದಿರಲಿಲ್ಲ. ಆ ಮೇಷ್ಟ್ರು ಅಥವಾ ಮೇಡಂ ಇವರ ಕೈಕೆಳಗೆ ದುಡಿಯಲು ಒಪ್ಪುವ ವಿಚಾರ ಇನ್ನೂ ಬಾಕಿ ಇತ್ತಲ್ಲ. ಕೆಲ ದಿನಗಳ ನಂತರ ಒಬ್ಬ ಸ್ಫುರದ್ರೂಪಿ ಯುವಕ ಗೌಡರ ಮನೆಗೆ ಬಂದಿದ್ದರು. ನಮಸ್ಕಾರ ಮೇಷ್ಟ್ರೇ, ಬನ್ನಿ. ಹಾರ್ದಿಕವಾಗಿ ಬರಮಾಡಿಕೊಂಡಿದ್ದರು. ಗೌಡ್ರ ಪ್ರತಿಸ್ಪರ್ಧಿ ಶಾಲೆಯ ಅಧ್ಯಾಪಕ ಶಂಕರ್ ಎಸ್. ಶರ್ಮ ಗೌಡ್ರ ಬಂಗಲೆಯ ಖಾಸಗಿ ಮೀಟಿಂಗ್ ಹಾಲ್ನಲ್ಲಿ ಪೂರ್ತ ಒರಗಿಕೊಳ್ಳದೆ ಸಂಕೋಚದಿಂದಲೇ ಸೋಫಾದ ತುದಿಯಲ್ಲಿ ಕುಳಿತರು. ದೊಡ್ಡ ಶ್ರೀಮಂತಿಕೆಯ ಗೌಡರ ಮುಂದೆ ಸಾಧಾರಣ ಶಾಲಾ ಮೇಷ್ಟ್ರು ಹೇಗೆ ಕುಳಿತುಕೊಳ್ಳಲು ಸಾಧ್ಯವೋ ಹಾಗೆ. ಗೌಡರೇ ಮಾತು ಆರಂಭಿಸಬೇಕಿತ್ತು. ಮೇಷ್ಟ್ರೇ, ಮೊದಲು ಆರಾಮ ಮಾಡಿಕೊಳ್ಳಿ. ಕಾಫಿ ತರಿಸ್ತೀನಿ. ನಿಮಗೆ ತುಂಬ ಸಂಕೋಚ ಅಂತ ಕಾಣತ್ತೆ. ನನ್ನ ಜೊತೆ ಸ್ವಲ್ಪ ಹೊತ್ತು ಕಳೆದರೆ ನಿಮಗೇ ತಿಳಿಯುತ್ತೆ ನಾನು ತುಂಬ ಫ್ರೀ ಮನುಷ್ಯ ಅಂತ.
ಕಾಫಿ ಬಂತು ತಗೊಳ್ಳಿ. ಕಾಫಿ ಜೊತೆಗೆ ಬಿಸ್ಕತ್ತಿನ ತಟ್ಟೆಯೂ ಬಂದಿತ್ತು. ಗೌಡ್ರು ತಟ್ಟೆಯನ್ನು ಮೇಷ್ಟ್ರ ಮುಂದೆ ಮೊದಲು ಹಿಡಿದಿದ್ದರು. ಐದಕ್ಕೇ ಹೊರಬಿದ್ದಿದ್ದ ಗೌಡ್ರು ಶಿಷ್ಟಾಚಾರ ತಿಳಿದವರು. ಮೇಷ್ಟ್ರೇ, ನಿಮ್ಮ ಬಗ್ಗೆ ಹೇಳಿಕೊಳ್ಳಿ. ಸಾರ್, ನಾನು ಒಬ್ಬ ಮೇಷ್ಟ್ರ ಕುಟುಂಬದಿಂದ ಬಂದೋನು. ನನಗೆ ಇಬ್ಬರು ಅಣ್ಣಂದಿರು, ತಂದೆ ಇಲ್ಲ. ಮೇಷ್ಟ್ರೇ, ನಿಮ್ಮ ವಿದ್ಯೆ, ಕೆಲಸದ ಅನುಭವ ಎಲ್ಲ ಹೇಳಿ. ಸಾರ್, ಬಿ ಎಡ್ ಮಾಡಿದ್ದೀನಿ, ಎಂ ಎ ಕೂಡ ಮಾಡಿದ್ದೀನಿ. ಈಗ ಎಂ ಫಿಲ್ ಕಟ್ಟಿದ್ದೀನಿ. ಕೆಲಸಕ್ಕೆ ಸೇರಿ ಏಳು ವರ್ಷ ಆಯ್ತು. ಮಕ್ಕಳೆಷ್ಟು ಮೇಷ್ಟ್ರೇ? ಒಬ್ಬ ಮಗ ಸಾರ್, ಯು ಕೆ ಜಿಯಲ್ಲಿದ್ದಾನೆ. ನಮ್ಮದೇ ಶಾಲೆ. ಒಬ್ಬನೇ ಮಗ? ಸಾಕು ಸಾರ್, ಆದಾಯಕ್ಕೆ ಅದೇ ಕಷ್ಟ. ಸಂಬಳ ಎಷ್ಟು ಮೇಷ್ಟ್ರೇ? ಮೇಷ್ಟ್ರು ಮೌನವಾಗಿದ್ದರು. ಹೇಳಿಕೊಳ್ಳಲು ಸಂಕೋಚವಾಗಿತ್ತು. ಪರವಾಗಿಲ್ಲ ಹೇಳಿ ಮೇಷ್ಟ್ರೇ, ಹೇಳಿ. ಎಂಟು ಸಾವಿರ ಸಾರ್. ಮೇಷ್ಟ್ರೇ, ನಿಮಗೆ ನೋವು ಆಗೋ ಹಾಗೆ ಒಂದು ಮಾತು ಹೇಳುತ್ತೇನೆ. ಆಮೇಲೆ ನಾನೇ ಸಮಾಧಾನನೂ ಮಾಡ್ತೇನೆ. ನಮ್ಮ ಫ್ಯಾಕ್ಟರಿಯಲ್ಲಿ ಮೂಟೆ ಹೊರುವವರು ದಿನಾ ಐದು ನೂರಕ್ಕೆ ಕಮ್ಮಿ ಇಲ್ಲದಂತೆ ತಗೊಂಡು ಹೋಗುತ್ತಾರೆ. ನೀವು ಎಂ ಎ ಮಾಡಿದ್ದೀರಿ, ಇನ್ನೇನೋ ಕಟ್ಟಿದ್ದೀನಿ ಅಂತೀರಿ. ಅನ್ಯಾಯ ಮೇಷ್ಟ್ರೇ. ಬಿಡಿ, ಲೋಕ ತಿದ್ದೋಕೆ ನಾವ್ಯಾರು? ಮೂಟೆ ಹೊರುವವನಿಗೆ ಹೋಲಿಸಿದ್ದಕ್ಕೆ ಕ್ಷಮಿಸಿ, ಅದು ವಾಸ್ತವ. ಮೇಷ್ಟ್ರೇ, ಈಗ ನಿಮಗೆ ಸಮಾಧಾನ ಮಾಡ್ತೀನಿ. ನೀವು ನನ್ನ ಶಾಲೆಗೆ ಬನ್ನಿ, ಪ್ರಿನ್ಸಿಪಾಲರಾಗಿ. ನಾನು ಹೊಸ ಶಾಲೆ ಮಾಡ್ತಿರೋದು ನಿಮಗೆ ಗೊತ್ತಿರಬೇಕಲ್ಲ? ಮೇಷ್ಟ್ರೇ, ನನ್ನ ಶಾಲೆ ಹೆಸರು ಕೂಡ ಮೈ ಸ್ಕೂಲ್ ಅಂತ. ಎಲ್ಲರೂ ಅದನ್ನ ಹಾಗೇ ತಿಳ್ಕೋಬೇಕು, ಅದಕ್ಕೆ ಆ ಹೆಸರು. ಅದಿರಲಿ ಬಿಡಿ. ನೀವು ನನ್ನ ಶಾಲೆ ಸೇರಿದ ಮೇಲೆ ನಿಮ್ಮ ಸಂಬಳ ಹೇಳೋಕೆ ಸಂಕೋಚ ಪಡಬೇಕಾಗಿಲ್ಲ. ಆ ರೀತಿ ಕೊಡ್ತೀನಿ. ನನ್ನ ಮಗನ ಮೇಷ್ಟ್ರು ನೀವು, ತುಂಬ ಓದಿದೋರು, ಅತ್ಯಂತ ಗೌರವದಿಂದ ನೋಡಿಕೋತೀನಿ. ನಮ್ಮ ಶಾಲೇನ ಈ ಊರಿನಲ್ಲೇ ಅತ್ಯಂತ ಉತ್ತಮ ಶಾಲೆ ಮಾಡಿ ಮೇಷ್ಟ್ರೇ. ಅದಕ್ಕೆ ಏನು ಬೇಕಾದರೂ ನಾನು ಕೊಡ್ತೀನಿ. ಮುಂದಿನ ಕಂತು ಮುಂದಿನ ವಾರ. ಈ ಕಥಾ ಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಯನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.